ಸರ್, ಈಗ ಎಲ್ಲ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಾಗಿ ಡೈರೆಕ್ಟರ್ ಬಗ್ಗೆ, ಪ್ರೊಡ್ಯೂಸರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಆಸ್ ಎ ಪ್ರೊಡ್ಯೂಸರ್?
ನಮಸ್ಕಾರ ಎಲ್ಲರಿಗೂ. ಈ ಮೂವಿ ನಾನು ಮತ್ತೆ ಡೈರೆಕ್ಟರ್ ತುಂಬಾ ದಿನದಿಂದ ಕೂತ್ಕೊಂಡು ಆ, ಚರ್ಚೆ ಮಾಡಿ ಆ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಇದು. Hindu Muslim love story. But Hindu Muslim ಅಂದ ತಕ್ಷಣ ನೀವು ಅನ್ಕೊಂಡಂಗೆ ಏನು ಇದರಲ್ಲಿ ಗಲಾಟೆ, ಕ್ರೌರ್ಯ ಆ ಥರ ಏನು ಇರಲ್ಲ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಎರಡು ಊರುಗಳ ಮಧ್ಯ ನಡೆಯುವಂತ ದೇಶ ದೇಶದ ಬಗ್ಗೆ ಇರುವಂತದ್ದು. ಕಾಲೇಜ್ ಸ್ಟೂಡೆಂಟ್ಸ್ಗಾಗ್ಲಿ, ಫ್ಯಾಮಿಲಿಗಾಗ್ಲಿ, ಎಲ್ಲರೂ ಕುತ್ಕೊಂಡು ನೋಡುವಂತ, ಸಂಪೂರ್ಣ ಫ್ಯಾಮಿಲಿ ನೋಡುವಂತ ಒಂದು ಮೂವಿ. ಇಷ್ಟು ದಿನ ಕನ್ನಡ ಮೂವಿ ಚೆನ್ನಾಗಿ ಬರ್ತಾ ಇಲ್ಲ, ಮಲಯಾಳಂ ಮೂವಿ ಚೆನ್ನಾಗಿದೆ, ಆ, ತೆಲುಗು ನೋಡಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಲ್ಲ, ಈ ಮೂವಿ ಬಂದು ನೋಡಿ ನಮ್ಗೆ ರಿವ್ಯೂ ಕಳಿಸಿ. ನೀವು ಲೈಕ್ ಮಾಡ್ತೀರಾ, ಕನ್ನಡದವರು ಈ ತರ ಒಂದು ಫಿಲಮ್ ಮಾಡ್ಬೋದು ಅಂತ ನೀವು ಇಷ್ಟಪಡ್ತೀರಾ. ನನ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಆಗಿದೆ ಮೂವಿ ಮಾಡಿ. ಆ, ನೀವು ಪ್ರೋತ್ಸಾಹ ಕೊಟ್ಟರೆ ಈ ತರ ಮೂವಿಗಳು ನಾವು ಒಳ್ಳೊಳ್ಳೆ ಮೂವಿಗಳು ಇನ್ನೂ ಬೇರೆ ಬೇರೆ ತರ್ಬೋದು ಅಂತ ನಾನು ಎಲ್ಲಾನು ಕೇಳ್ಕೊಳ್ತೀನಿ. ದಯವಿಟ್ಟು ಆ, ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕು, ಥಿಯೇಟರ್ಲ್ಲೇ ಬಂದು ಮೂವಿ ನೋಡ್ಬೇಕು.
ಈಗ ಓ ಟಿ ಟಿ ಬಗ್ಗೆ ಎಲ್ಲ ಮಾತಾಡ್ತಾರೆ. ಡೈರೆಕ್ಟರ್ ಹತ್ರ ಕೇಳಿದೆ, ಓ ಟಿ ಟಿ ಬಗ್ಗೆ ತಮ್ಮ ಅಭಿಪ್ರಾಯ. ಅಂದ್ರೆ ಇವಾಗ ಇಷ್ಟು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಫಿಲಂ ತೆಗಿಬೇಕು, ರಿಲೀಸ್ ಮಾಡ್ಬೇಕು. ಸೊ ಅಂತ ಟೈಮಲ್ಲಿ ಜನರು ಮನೆಯಲ್ಲೇ ಓ ಟಿ ಟಿಲ್ ಬರ್ಲಿ, ಆಮೇಲೆ ನೋಡೋಣ, ಯೂಟ್ಯೂಬ್ ಅಲ್ಲಿ ಬರ್ಲಿ ನೋಡೋಣ ಅಂತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ ಪರ್ಟಿಕ್ಯುಲರ್ ಆಗಿ?
ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ನೋಡಿ, ನಿಮ್ ಸಪೋರ್ಟ್ ಇಲ್ಲ ಅಂದ್ರೆ ನಾವು ಒಳ್ಳೆ ಫಿಲಮ್ ಮಾಡಕ್ಕೆ ಆಗಲ್ಲ. ಈಗ ಆ, ಒಂದು ಮೂವಿ ಮಾಡ್ಬೇಕಂದ್ರೆ ಅದು ಈಸಿ ಅಲ್ಲ. ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಇರೋರಿಗೆ ಗೊತ್ತಾಗುತ್ತೆ ಅಷ್ಟೇ ಹೊರತು ಇದಕ್ಕೆ ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ. ಈ ನಾವು ಓ ಟಿ ಟಿ ನಾವು ಮಾಡ್ಬೇಕಂದ್ರೆ ನಾವು ಚಿಕ್ಕದಾಗಿ ಚೊಕ್ಕಾಗಿ ಮಾಡ್ಬೇಕಾಗತ್ತೆ ಅಷ್ಟೇ ಹೊರತು ಈ ತರ ನಾವು ಮಾಡಕ್ ಆಗಲ್ಲ. ತುಂಬಾ ಖರ್ಚು ಮಾಡಿ ತುಂಬಾ ಇದಾಗಿ ಮಾಡಿದೀವಿ. ನೀವು ಮನೇಲಿ ಕುತ್ಕೊಂಡು ನೋಡಕ್ಕೂ, ನೀವು ಥಿಯೇಟರ್ ಕುತ್ಕೊಂಡು there is lot of difference.
ಅಂದ್ರೆ ಓ ಟಿ ಟಿ ಫಾರ್ಮೆಟ್ ಬೇರೆ ಇದೆಯಾ film?
O T T format ಬೇರೆ ಅಂದ್ರೆ ನೀವು ಥಿಯೇಟರ್ ಬಂದು ನೋಡೋದಕ್ಕೆ ಅದು ಸೌಂಡಿಂಗ್ ಸಿಸ್ಟಮ್ ಆಗ್ಲಿ, ಪಿಕ್ಚರೈಸೇಷನ್ ಆಗ್ಲಿ, ಆ, ತುಂಬಾ ಚೆನ್ನಾಗಿರುತ್ತೆ. ಪ್ಲಸ್ ನಮ್ಗೆ ಮೇನ್ ಸಪೋರ್ಟ್ ಸಿಗುತ್ತೆ. ಇವಾಗ ಆ, ನಮ್ಗೆ ನಾವು ಹಾಕಿದ ಬಂಡವಾಳ ನಮ್ಗೆ ಬ- ಬರಲ್ಲ ಅಂದ್ರೆ ನಾವು ಮುಂದೆ ಒಳ್ಳೆ ಒಳ್ಳೆ ಮೂವೀಸ್ ಮಾಡೋದು ಹೆಂಗೆ ಅಂತ ನಮ್ಗೆ ಯೋಚನೆ ಆಗ್ಬಿಡುತ್ತೆ. ದಯವಿಟ್ಟು ನಮ್ಗೆ ಬಂದು ನೀವು ಸಪೋರ್ಟ್ ಮಾಡಿ, ಥಿಯೇಟರ್ ನೋಡ್ಬೇಕು ಅಂತ ನಾನು ನಾನು
ಕ್ವಾಲಿಟಿ ವೈಸ್ ಡಿಫರೆನ್ಸ್ ಬರ್ಬೋದಲ್ಲ ಸರ್, ಈಗ ಓ ಟಿ ಟಿಗಂತಾನೆ ಫಿಲಂ?
ಈಗ ಸ್ವಲ್ಪ ಜನ ಓ ಟಿ ಟಿಗೆ ಅಂತ ತೆಗೆಯುವಂತ ಫಿಲಮ್ ಕ್ವಾಲಿಟಿನೇ ಡಿಫ್ರೆಂಟ್ ಆಗಿರುತ್ತೆ. ಅದು ಅವ್ರು ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಮಾಡ್ಬೇಕು ಅಂತ ಅವರು ಮಾಡ್ತಾರೆ. ನಾವು ಆತರ ಇಲ್ಲ. Use the best camera, best ಇದು ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿದೀವಿ. ನೀವು ಬಂದು ನೋಡಿದ್ರೆ ನಿಮ್ಗೆ ಅದು ಅರ್ಥ ಆಗುತ್ತೆ. ದಯವಿಟ್ಟು ಬಂದು ಥಿಯೇಟರ್ ನೋಡಿ, ಎಲ್ಲ ಪ್ರೋತ್ಸಾಹಿಸಿ.
ಡೈರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ ಸರ್? ಡೈರೆಕ್ಟರ್, ಕೋ ಡೈರೆಕ್ಟರ್?
ಡೈರೆಕ್ಟರ್ ನೀವು ಅಲ್ಲಿ ಆ, ಇಲ್ಲಿ ನೋಡಕ್ಕೂ ಆ, ಅಲ್ಲಿ ಶೂಟಿಂಗ್ ಸ್ಪಾಟ್ ಅಲ್ಲಿ ನೋಡೋಕ್ಕೂ lot of difference. Hundred percent dedication ಅವರು ಕೊಡ್ತಾರೆ. ಪ್ಯಾಷನೇಟ್, ಆ ತರ ಪ್ಯಾಷನ್ ಇರೋರು ಡೈರೆಕ್ಷನ್ ಮಾಡ್ಬೇಕು. ಡೈರೆಕ್ಟರ್ ಡೈರೆಕ್ಷನ್ ಮಾಡ್ಬೇಕು ಅಂತ ಮಾಡೋದಲ್ಲ, ನಮ್ಗೆ ಇದೇ ತರ ಬರ್ಬೇಕು, ನಾವು ಏನ್ ನಾವು ಕನ್ಸ್ಕೊಂಡಿದ್ವಿ ಅದೇ ತರ ಬಂದಿದೆ ಮೂವಿ. ಅದಕ್ಕೆ ಕಾರಣನೇ ನಮ್ಮ ಡೈರೆಕ್ಟ್ರು. ಆ ತರ ಡೈರೆಕ್ಟರ್ಸ್ ನಮ್ಮ ಇಂಡಸ್ಟ್ರಿಗೆ ತುಂಬಾ ಅತ್ಯಗತ್ಯ. ಆ ತರ ಡೈರೆಕ್ಟರ್ಸ್ಗೆ ನಾವು ಪ್ರೋತ್ಸಾಹ ಮಾಡ್ಬೇಕು.
ಕಲಾವಿದರು ಅಂದ್ರೆ ಮುಖ್ಯವಾಗಿ ಹೀರೋ, ಹೀರೋಯಿನ್, ಹೀರೋಯಿನ್ ಜೊತೆಲಿ ಮಾಡಿದವರು, ಹುಡುಗರು, ಇವ್ರ ಬಗ್ಗೆ ಎಲ್ಲ.
ನೀವು ಮೂವಿ ನೋಡಿದ್ರೆ ನಾನು ಏನೇ ಹೇಳೋದು ನಿಮ್ಗೆ ಆ, ಈ ಮೂವಿ ಅಂತ ಹೇಳ್ತಾರೆ ಅಂತ ಅನ್ಸುತ್ತೆ. ನೀವು ನಮ್ಮ ಮೂವಿ ಬಂದು ನೋಡಿದ್ರೆ each and every small character, ಒಂದು ಚಿಕ್ಕ ಕ್ಯಾರೆಕ್ಟರ್ ಇಂದ ಹಿಡಿದು ದೊಡ್ಡ ಕ್ಯಾರೆಕ್ಟರ್ ವರೆಗೂ ಎಲ್ಲರೂ ಅವರವರ ಪಾತ್ರಕ್ಕೆ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಯಾರು ಪರವಾಗಿಲ್ಲ, ಸೂಪರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ತರನೇ ಇಲ್ಲ. ನೀವು ಅಷ್ಟು ಜನನು ನೀವು ಎಂಜಾಯ್ ಮಾಡ್ತೀರಾ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಪೋರ್ಟ್ ಇರೋದ್ರಿಂದನೇ ಈ ಈ ಮೂವಿ ಇವತ್ತು ಈ ಲೆವೆಲ್ಗೆ ಬಂದಿದೆ. ಬಂದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಲೊಕೇಶನ್ಸ್?
ಲೊಕೇಶನ್ ನಾವೆಲ್ಲ ಚಿಕ್ಕಮಗಳೂರು ಮಾಡಿದ್ದು. ಆ, ಚಿಕ್ಕಮಗಳೂರು, ಕುಡಿಗೆರೆ ಆ ಕಡೆ ಲೊಕೇಶನ್, ಮತ್ತೆ ಬೆಂಗಳೂರು ಸ್ವಲ್ಪ ದಿನ ಮಾಡಿದೀವಿ. ತುಂಬಾನೇ ಚೆನ್ನಾಗಿ ಬಂದಿದೆ. ಗ್ರೀನರಿ ಆಗಿರ್ಬೋದು, ಸೀನರೀಸ್ ಆಗಿರ್ಬೋದು, ಆ, ತುಂಬಾ ಚೆನ್ನಾಗಿ ಬಂದಿದೆ.
ಇದು ಬರೀ ಕನ್ನಡದವ್ರು ಮಾತ್ರ ನೋಡುವಂತ ಸಿನಿಮಾನ ಅಥವಾ ಯಾರ್ ಬೇಕಾದ್ರೂ ನೋಡ್ಬೋದಾ?
ಇಲ್ಲ, ಇದು ಆಲ್ರೆಡಿ ನಮ್ಗೆ ತೆಲುಗು ಮತ್ತೆ ತಮಿಳು ಅವರು ಇಬ್ರು ಕೇಳಿದ್ದಾರೆ. ನಾವು ಡೇಟ್ ನಾವು ಫಿಕ್ಸ್ ಮಾಡ್ಬಿಟ್ಟಿದ್ವಿ. ಹಾಗಾಗಿ ಅವ್ರಿಗೆ ಡಬ್ಬಿಂಗ್ ಮತ್ತೆ ಇದು ಮಾಡಕ್ಕೆ ನಮ್ಗೆ ಟೈಮ್ ಸಿಗ್ಲಿಲ್ಲ. ಸೊ ಹಾಗಾಗಿ ನಾವು ರಿಲೀಸ್ ಮಾಡಿದ್ಮೇಲೆ ರಿಲೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀವಿ. ತೆಲುಗು ಮತ್ತೆ ತಮಿಳು ಅವರು ಇಬ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ನಾವು ಡಬ್ಬಿಂಗ್ ಮಾಡ್ಕೊಂಡು ಅಲ್ಲಿ ರಿಲೀಸ್ ಮಾಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಸೊ ಶೀಘ್ರದಲ್ಲೇ ನೀವು ಅಲ್ಲೂ ತಮಿಳುನಾಡು ಮತ್ತೆ ಆಂಧ್ರದಲ್ಲೂ ಕೂಡ ಇದು ರಿಲೀಸ್ ಆಗೋ ಚಾನ್ಸಸ್ ಇದೆ.
ಸೊ ಈಗ್ಲೂ ಸದ್ಯಕ್ಕೂ ಕನ್ನಡದಲ್ಲಿ ನೋಡ್ಬೋದಲ್ಲ ಸಬ್ ಟೈಟಲ್ಸ್ ಎಲ್ಲ?
ಕನ್ನಡಕ್ಕೋಸ್ಕರನೇ ಮಾಡಿದೀವಿ. ಕನ್ನಡದವರು ಈ ತರ ಮೂವಿ ಮಾಡ್ಬೋದು ಅಂತ ನಿಮಗೆ ಅನ್ಸುತ್ತೆ. ರಿಯಲಿ you will enjoy. ಯಾರಿಗೂ ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗಲ್ಲ. ಅಯ್ಯೋ, ನಾವು ನೂರು ರೂಪಾಯಿ ಕೊಟ್ಟಿದೀವಲ್ಲಪ್ಪ ಅಂತ ಅನ್ಕೊಂಡ್ಬಿಡಿ. ನಿಮ್ಗೆ ಒಂದು ಒಂದೊಂದು ರೂಪಾಯಿನೂ ನಿಮ್ದು ಮೋಸ ಆಗಲ್ಲ.
ಸೊ ಕಟ್ಟ ಕಡೆಯದಾಗಿ ಪ್ರೇಕ್ಷಕರಿಗೆ, ಕನ್ನಡಿಗರಿಗೆ, ಕಲಾಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಷ್ಟು ವರ್ಷ ನೀವು ನಮ್ಮನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ಇನ್ನು ಮುಂದೆನೂ ನಿಮ್ಮ ಸಹಕಾರ ನಮ್ಗೆ ಬೇಕೇ ಬೇಕು. ನೀವು ಸಹಕಾರ ಮಾಡಿದ್ರೆ ನಾವು ಒಂದ್ ಸ್ಟೆಪ್ ಮೇಲ್ಗಡೆ. ಈಗ ಈ ಮೂವಿ ನೀವು ಏನ್ ನೋಡಿರ್ತೀರಾ, ನಮ್ಮ ನೆಕ್ಸ್ಟ್ ಮೂವಿ ಇನ್ನೂ ಒಂದ್ ಸ್ಟೆಪ್ ಚೆನ್ನಾಗಿ ನೋಡ್ತೀರಾ. ಅದಕ್ಕೆ ಸಪೋರ್ಟ್ ನೀವೇ ಮಾಡ್ಬೇಕು. ಈಗ ನಾವು ಮೂವಿ ಮಾಡಿ ಅದು ಸಕ್ಸಸ್ ಆಗಿಲ್ಲ ಅಂದಾಗ ನಾವು ನೆಕ್ಸ್ಟ್ ಮೂವಿ ಮಾಡಕ್ಕೆ ಯೋಚನೆ ಮಾಡ್ತೀವಿ. ಹೆಂಗ್ ಮಾಡೋದು, ಏನ್ ಮಾಡೋದು, ಎಷ್ಟಂತ ನಾವು ಕೈಯಿಂದ ಹಾಕಕ್ಕಾಗತ್ತೆ. ಸೊ ನೀವೆಲ್ಲ ಕೊಡೋ ಆ ನೂರ್ ನೂರು ರೂಪಾಯಿ ನೀವು ನಮ್ಗೆ ಅದು ಕಾಂಪನ್ಸೇಷನ್, ನಮ್ಗೆ ಮುಂದಿನ ಮೂವಿ ಮಾಡಕ್ಕೆ ನಮ್ಗೆ ಪ್ರೋತ್ಸಾಹಿಸುತ್ತೆ. ದಯವಿಟ್ಟು ಎಲ್ಲ ಥಿಯೇಟರ್ ಬಂದು ನೋಡ್ಬೇಕು ಅಂತ ನಾನು ಆಶಿಸ್ತೀನಿ. ಇದು ನನ್ನ ರಿಕ್ವೆಸ್ಟ್.